ಹಾಯ್ ಸ್ನೇಹಿತರೆ, ನಮಸ್ಕಾರ. ನಟ ದರ್ಶನ್ ಅವರಿಗೆ 6 ತಿಂಗಳ ನಂತರ ಬೇಲ್ ಸಿಕ್ಕಿರೋದು ನಿಮಗೆಲ್ಲ ಗೊತ್ತಿರುವಂತಹ ವಿಚಾರ. ಅವ್ರ ಜೊತೆಗೆ ಸಂಗಡಿಗರೇನಿದ್ರು ಅವ್ರಿಗೂ ಕೂಡ ಬೇಲ್ ಸಿಕ್ಕಿದೆ. ಸೊ ಬೇಲ್ ಸಿಕ್ಕಿದ ಕೂಡಲೇ ಫ್ಯಾನ್ಸ್ ತಮ್ಮದೇ ರೀತಿಯಾಗಿ ಸೆಲೆಬ್ರೇಷನ್ ಮಾಡ್ತಿದ್ದಾರೆ. ಫೋಟೋಗೆ ಹಾಲು ಎರಿಯೋದು, ಸ್ಟೇಟಸ್ಗಳನ್ನು ಹಾಕೋದು, ಸಿಹಿ ಹಂಚೋದು, ಇಂಥ ಒಂದಷ್ಟು ಸೆಲೆಬ್ರೇಷನ್ ಆಗ್ತಾ ಇದೆ. ಈ ನಡುವೆ ಒಬ್ಬ ಅಪ್ಪಟ ಅಭಿಮಾನಿ, ದರ್ಶನ್ ಅಭಿಮಾನಿ, ಪ್ರಬುದ್ಧ ಅಭಿಮಾನಿ ಅಂತ ಹೇಳ್ಬೋದು. ಸೊ ಅವರು ಒಂದು ಮನವಿ ಪತ್ರವನ್ನು ಅಥವಾ ಒಂದು ಪ್ರೀತಿಯ ಪತ್ರ ತಮ್ಮ ನೆಚ್ಚಿನ ನಟನಿಗೆ ಅಂತ ಬರೆದಿದ್ದಾರೆ. ಮೇ ಬಿ ಇದು ಈಗಿನ ಕಾಲಕ್ಕೆ ಬಹಳ ಪ್ರಸ್ತುತವಾದಂತಹ ಪತ್ರ, ಪ್ರತಿಯೊಬ್ಬ ಫ್ಯಾನ್ ಕೂಡ ಓದಬೇಕಾದಂತಹ ಪತ್ರ. ಸೊ ಬನ್ನಿ, ಆ ಫ್ಯಾನ್ ಹೆಸರು ವಿನಯ್ ಪಾಂಡವಪುರ ಅಂತ. ಸೋಷಿಯಲ್ ಮೀಡಿಯಾದಲ್ಲಿ ತಮ್ಮದೇ ಆದಂಥ ಒಂದಷ್ಟು ಪೋಸ್ಟ್ಗಳನ್ನು ಹಾಕಿ ದರ್ಶನ್ ಅವರ ಅಪ್ಪಟ ಅಭಿಮಾನವನ್ನು ಮೆರೆದಂಥವರು. ಸೊ ಅವರು ಈ ಸಂದರ್ಭದಲ್ಲಿ ಬಹಳ ಮೆಚ್ಯೂರ್ ಆದಂಥ ಒಂದು ಲೆಟರ್ನ ಬರೆದಿದ್ದಾರೆ. ಬಹುಶಃ ದರ್ಶನ್ ಅವರು ಇದನ್ನು ಓದಿದ್ರೆ ಖಂಡಿತ ಅವ್ರಿಗೂ ಕೂಡ ಒಂದಷ್ಟು ಮನವರಿಕೆ ಇಷ್ಟ ಆಗುವಂಥ ಪತ್ರ ಇದು. ಆ ಪತ್ರದಲ್ಲಿ ಏನಿದೆ ಅಂತ ನೋಡೋದಾದ್ರೆ, ಅವರು ಬರೆದಿರೋದು, ನನಗೆ ಈ ಕ್ಷಣಕ್ಕೆ ಇದು ತುಂಬಾನೇ ಖುಷಿ ಪಡುವಂಥ ಸುದ್ದಿ ಖಂಡಿತ ಹೌದು, ಬೇಲ್ ಸಿಕ್ಕಿರೋದು. ಆದರೆ ಅದರ ಜೊತೆ ಜೊತೆಗೆ ಡಿಬಾಸ್ ರವರಿಗೆ ದೊರೆತ ಪುನರ್ಜನ್ಮ ಇದು. ಹಾಗಾಗಿ ಇದನ್ನ ಪರಿಗಣಿಸಿ ಗಮನದಲ್ಲಿ ಇಟ್ಕೊಂಡು ಮುಂದಿನ ದಿನಗಳಲ್ಲಿ ಇಡುವಂಥ ಪ್ರತಿ ಹೆಜ್ಜೆ ಕೂಡ ಬಹಳ ಜಾಗರೂಕತೆಯಿಂದ, ಜಾಣ್ಮೆಯಿಂದ ನೀವು ಇಡಬೇಕು ಮತ್ತು ಮತ್ಯಾವುದೇ ಕಾರಣಕ್ಕೂ ಈ ರೀತಿಯ ಯಾವುದೇ ಘಟನೆಗಳು ನಿಮ್ಮ ಬದುಕಿನಲ್ಲಿ ಮರುಕಳಿಸದಂತೆ ನೀವು ನೋಡ್ಕೊಳ್ಬೇಕು. ಇದು ನನ್ನ ಮತ್ತು ನನ್ನಂತೆ ನಿಮಗೆ ಒಳ್ಳೆಯದನ್ನ ಮಾತ್ರ ಬಯಸುವ ನಿಜವಾದ ಅಭಿಮಾನಿಗಳ ಆಶಯ. ನೀವು ತಪ್ಪು ಮಾಡಿದ್ದೀರೋ ಇಲ್ವೋ ಅದು ನ್ಯಾಯಾಲಯಕ್ಕೆ ಬಿಟ್ಟಿದ್ದು. ಆದರೆ ನೀವು ಈ ಘಟನೆಗೆ ಹೊಣೆಗಾರರಂತೂ ಹೌದು. ಕೆಟ್ಟಗಳಿಗೆ ನೀವು ಇಲ್ಲಿಯವರೆಗೂ ಅನುಭವಿಸಿದ್ದು ಸಾಕು, ನಾವೆಲ್ಲರೂ ನೋಡಿದ್ದೂ ಸಾಕು, ದುಃಖಪಟ್ಟಿದ್ದು ಸಾಕು. ತಪ್ಪು ನಡೆಯೋದು ಸಹಜ ಕಣೋ, ತಿದ್ದಿ ನಡೆಯೋನು ಮನುಜ ಕಣೋ. ಇದೇ ನಿಮ್ಮ ಮುಂದಿನ ಭವಿಷ್ಯದ ಮಂತ್ರವಾಗಿರಬೇಕು. ತಾವಾಯ್ತು, ತಮ್ಮ ಪಾಡಾಯ್ತು, ಹೆಂಡತಿ, ಮಗ, ತಾಯಿ, ತಮ್ಮ ಮುಖ್ಯವಾಗಿ ಒಳ್ಳೆಯ ಸ್ನೇಹಿತರು, ಒಳ್ಳೆಯ ಹವ್ಯಾಸ ಮತ್ತು ಒಳ್ಳೆಯ ಸಿನಿಮಾಗಳು ಅಂತ ಅಷ್ಟಕ್ಕೆ ಮಾತ್ರ ತಮ್ಮ ಮುಂದಿನ ಬದುಕಿನ ದಿನಗಳನ್ನು ದಯಮಾಡಿ ಮೀಸಲಿಟ್ಟು ಬಿಡಿ. ಸ್ವಾಭಿಮಾನ ಬಿಡಬೇಡಿ ಮತ್ತು ನೀವು ಬೆಳೆದು ಬಂದಿರುವ ದಾರಿನ ಮರಿಬೇಡಿ. ಇದಕ್ಕಿಂತ ಹೆಚ್ಚು ಈ ಕ್ಷಣಕ್ಕೆ ನಾನೇನು ಹೇಳೋಕೆ ಬಯಸೋದಿಲ್ಲ, ಇಷ್ಟಪಡೋದಿಲ್ಲ. ನಾನು ಮೇಲೆ ಹೇಳಿರುವಂಥ ಹಾಗೆ ಮುಂದಿನ ದಿನಗಳಲ್ಲಿ ನೀವಿದ್ದು ನಂಬಿಕೆ ಉಳಿಸ್ಕೋತೀರಾ ಎಂಬುದನ್ನೇ ನಾನು ನಂಬಿದ್ದೇನೆ. ಇಂತಿ ನಿಮ್ಮ ಸದಾಕಾಲದ ಅಭಿಮಾನಿ ಡಿ ಬಾಸ್ ಅನ್ನೋ ಒಂದು ಹಾರ್ಟ್ ಸಿಂಬಲ್ ಅನ್ನು ಕೂಡ ಹಾಕಿದ್ದಾರೆ. ಮೇ ಬಿ ಬಹಳ ಅಪರೂಪ ಇಂಥ ಪತ್ರವನ್ನು ನೋಡೋದು, ಯಾಕಂದ್ರೆ ಇಂಥ ಫ್ಯಾನ್ಸ್ ಬಹಳ ಇದ್ದಾರೆ ದರ್ಶನ್ ಅವ್ರಿಗೆ. ಯಾವ್ದು ಸರಿ ಯಾವುದು ತಪ್ಪು ಅನ್ನೋದನ್ನ ಅಳೆದು ತೂಗಿ ಬ್ಯಾಲೆನ್ಸ್ ಆಗಿ ಮಾತಾಡುತ್ತಾ ಪಕ್ಕಾ ವಿಚಾರವನ್ನ ಮಾತನಾಡೋದು. ಅಭಿಮಾನಿಗಳು ಅಂತಂದ್ರೆ ಬೇರೆ ಬೇರೆ ಕ್ಯಾಟಗರಿ ಇದೆ, ಆದ್ರೆ ಇಲ್ಲಿ ಫ್ಯಾಕ್ಟ್, ಸದ್ಯದ ರಿಯಾಲಿಟಿ ಅನ್ನೋದನ್ನ ಮಾತನಾಡಿರೋದು, ಜೊತೆಗೆ ಮುಂದೇನು ಅವ್ರು ಬಯಸ್ತಾರೆ, ಸೊ ಅದನ್ನ ಈ ಫ್ಯಾನ್ ಬರೆದಿದ್ದಾರೆ. ಮೇ ಬಿ ಬಹಳ ಮೆಚ್ಯೂರ್ಡ್ ಲೆಟರ್ ಇದು, ಬಹಳಷ್ಟು ಜನರಿಗೆ ಒಂದಷ್ಟು ಕಣ್ತೆರೆಸುವಂಥ ಪತ್ರ ಇದು. ಏನಂತೀರಾ? ನಿಮ್ಗೆ ಇಷ್ಟ ಆಯ್ತಾ? ದಯವಿಟ್ಟು ಕಮೆಂಟ್ ಮಾಡಿ. ನಮ್ಮ.